ಇವತ್ತಿಗೆ ಒಂದು ವರ್ಷ ಪೂರೈಸಿ ಎರಡನೇ ವರ್ಷಕ್ಕೆ ಪಾದಾರ್ಪಣೆ ಮಾಡೋದರ ಮೂಲಕ ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾದಂಥ ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಸರ್ ಅವರು, ಗಂಗಾವತಿ ಕ್ಷೇತ್ರದ ಶಾಸಕರು ಕೂಡ ಇವತ್ತು ಈ ಪಕ್ಷವನ್ನು ಸ್ಥಾಪನೆ ಮಾಡಿ ಮತ್ತು ಅದೇ ರೀತಿಯಾಗಿ ಅವರಿಗೆ ಬೆನ್ನೆಲುಬಾಗಿ ಲಕ್ಷ್ಮೀ ಅರುಣಾ ಮೇಡಮ್ರವರು ಕೂಡ ಇವತ್ತು ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷವನ್ನು ಕಟ್ಟುವಲ್ಲಿ ತಮ್ಮದೇ ಆದ ಶಕ್ತಿಯನ್ನು ಮೀರಿ ಇವತ್ತು ಕೆಲಸ ಮಾಡಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಕೊಪ್ಪಳ ಜಿಲ್ಲೆಯಿಂದ, ಅದು ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಶ್ರೀ ಜನಾರ್ದನ್ ರೆಡ್ಡಿ ಅವರು ಇವತ್ತು ಸ್ಪರ್ಧೆ ಮಾಡೋದರ ಮೂಲಕ ನಮಗೆ ಒಂದು ಅವಕಾಶ ಕೊಟ್ಟಿದ್ದರು. ಅದು ಅವಕಾಶವನ್ನು ನಾವು ಸದುಪಯೋಗಪಡಿಸಿಕೊಂಡು ನಮ್ಮ ಎಲ್ಲ ಕಾರ್ಯಕರ್ತರು, ಪಕ್ಷದ ಹಿರಿಯರು, ಪಕ್ಷದ ಮುಖಂಡರು, ಪಕ್ಷದ ಪದಾಧಿಕಾರಿಗಳು ಇವತ್ತು ಶ್ರಮವಹಿಸಿ ತಾವೇನು ಇವತ್ತು ಜನಾರ್ದನ್ ರೆಡ್ಡಿ ಅವರನ್ನ ಶಾಸಕರಾಗಿ ಮಾಡಲಿಕ್ಕೆ ತಾವೇನು ಕಾರಣೀಕರ್ತರಾಗಿದ್ದೀರಿ, ಅವರೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಅಭಿನಂದನೆ ತಿಳಿಸಲು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಇವತ್ತು ಒಂದನೇ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಇವತ್ತು ನಮ್ಮ ಅಂಜನಾದ್ರಿಯ ಕಿಷ್ಕಿಂದ, ಏನು ನಮ್ಮ ಹನುಮ ಜನಿಸಿದ ನಾಡು ಕಿಷ್ಕಿಂದದಲ್ಲಿ ಇವತ್ತು ಸ್ವಚ್ಛತಾ ಅಭಿಯಾನದ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದೇವೆ. ಮತ್ತು ಅದೇ ರೀತಿಯಾಗಿ ನಮ್ಮ ವಿಶೇಷ ಪಂಪ ವಿರೂಪಾಕ್ಷೇಶ್ವರ ಸ್ವಾಮಿ ದೇವಸ್ಥಾನ ಮತ್ತು ತಾಯಿ ಪಾರ್ವತಿ ದೇವಿ ಆಶೀರ್ವಾದದೊಂದಿಗೆ ಹಾಗೂ ಇಲ್ಲಿ ಜನಿಸಿರ್ತಕ್ಕಂಥ ಹನುಮನ ಆಶೀರ್ವಾದದೊಂದಿಗೆ ಮತ್ತು ವಿಜಯಲಕ್ಷ್ಮಿ ತಾಯಿಯ ಆಶೀರ್ವಾದದೊಂದಿಗೆ, ದುರ್ಗಾದೇವಿ ತಾಯಿ ಆಶೀರ್ವಾದದೊಂದಿಗೆ ಇವತ್ತು ಈ ಪಕ್ಷ ಮುಂದೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಇವತ್ತು ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಸ್ಪರ್ಧಿಸೋದರ ಮೂಲಕ ಮತ್ತು ನಮ್ಮ ಜನಾರ್ದನ್ ರೆಡ್ಡಿ ಅವರು ಇವತ್ತು ಮುಂದೆ ಮುಖ್ಯಮಂತ್ರಿಗಳಾಗಿ ಬರಲಿ ಅಂತೇಳಿ ಆಶಿಸುತ್ತಾ ಈ ಒಂದು ಶುಭ ಸಂದರ್ಭದಲ್ಲಿ ನನ್ನ ಪಕ್ಷದ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಮತ್ತು ಪಕ್ಷದ ವಿಶೇಷವಾಗಿ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಸಂಗಮೇಶ್ವರವರಿಗೆ ಮತ್ತು ನಮ್ಮ ಡಿ ಕೆ ದುರ್ಗಪ್ಪ ಆಗಲಿ ಅವರಿಗೆ, ವೀರೇಶ್ ಬಲ್ಕುಂದಿ ಅವರಿಗೆ, ರಾಜೇಶ್ ರೆಡ್ಡಿ ಅವರಿಗೆ ಮತ್ತು ಮಂಜು ಗ ಮಂಜು ಗೊಂದಿ ಅವರಿಗೆ ಮತ್ತು ಗಂಗಾಧರ ಸ್ವಾಮಿಗಳಿಗೆ ಮತ್ತು ಎಲ್ಲ ನನ್ನ ಪಕ್ಷದ ಪ್ರಮುಖರಿಗೆ, ಚನ್ನವೀರನಗೌಡರಿಗೆ ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳು ತಿಳಿಸುತ್ತಾ ಮತ್ತು ಅದೇ ರೀತಿಯಾಗಿ ಒಂದು ಮಹಿಳೆಯರು ಕೂಡ, ನನ್ನ ಸಹೋದರಿಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ವಿಜಯಲಕ್ಷ್ಮಿ ಇರ್ಬೋದು, ನಮ್ಮ ಗೀತಾ ಮೇಡಮ್ ಇರ್ಬೋದು, ನಮ್ಮ ಪಾರ್ವತಿ ಮೇಡಮ್ ಇರ್ಬೋದು, ಎಲ್ಲರೂ ಕೂಡ ನಾನು ಅಭಿನಂದನೆಗಳು ತಿಳಿಸುತ್ತಾ ಮುಂದಿನ ದಿನಮಾನದಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಪಕ್ಷ ಸಂಘಟಿಸೋಣ ಮತ್ತು ಪಕ್ಷಕ್ಕೆ ಅಧಿಕಾರಕ್ಕೆ ತರುವಲ್ಲಿ ಮುಂದೆ ಬರ್ತಕ್ಕಂಥ ಇವತ್ತು ಲೋಕಸಭೆ ಇರ್ಬೋದು, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಯಲ್ಲಿ ನಾವು ಒಗ್ಗೂಡಿ ಈ ಒಂದು ಪಕ್ಷದ ಸಂಘಟನೆಗೆ ತೊಡಗಿ ಯಶಸ್ವಿ ಮಾಡೋಣ ಅಂತೇಳಿ ಈ ಒಂದು ಒಂದು ಸ್ವಚ್ಛತಾ ಒಂದು ಚಾಲನೆಯ ಮೂಲಕ ಇವತ್ತು ವರ್ಷಾಚರಣೆಯನ್ನು ನಾವು ಆಚರಿಸಿದ್ವಿ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನಿಸ್ತದೆ. ಎಲ್ಲರಿಗೂ ಧನ್ಯವಾದಗಳು.